2.5 ವರ್ಷ ಮುಗೀತಂತಂದ್ರ ಒಂದು ಕ್ರಾಂತಿ ಆಗ್ತದ ಅಂತ ಹೇಳ. ಅದು ಕ್ರಾಂತಿ ಅಲ್ಲದು, ಕಾಂಗ್ರೆಸ್ ಪಾರ್ಟಿಯ ಕಾಂಗ್ರೆಸ್ ಸರ್ಕಾರದ ಮುಕ್ತಾಯದ ದಿವಸಗಳು ಖಚಿತ. ಪತ್ರಕರ್ತರು ಪ್ರಶ್ನೆ ಕೇಳಲಿಕ್ಕೆ ಹೋದ್ರ ಅವ್ರ ಮೇಲೆ ಜೋರ್ ಮಾಡ್ತಾರೆ, ಅಧಿಕಾರದ ದಬ್ಬಾಳಿಕೆ ಮಾಡ್ತಾರೆ. ನಮ್ ಸಿದ್ದರಾಮಯ್ಯ ಅಂತ ಹಿಂಗೆಲ್ಲ ಮಾತಾಡ್ತಾರೆ.
ಸರ್, ಈಗ ಸೆಪ್ಟೆಂಬರ್ ಅಲ್ಲಿ ಒಂದು ಕ್ರಾಂತಿ ಆಗುತ್ತೆ, ಕುರ್ಚಿ ಬದಲಾವಣೆ ಆಗುತ್ತೆ.
ನೋಡ್ರಿ, ಸೆಪ್ಟೆಂಬರ್ ಕ್ರಾಂತಿ ಏನದಲ್ಲ ಅದು,
ಅದು ಇವ್ರು ಚೇಂಜ್ ಮಾಡೋದು.
ಅದು ಕ್ರಾಂತಿ ಅಲ್ಲ, ಕಾಂಗ್ರೆಸ್ ಅಧಪತನ ಏನು ಶುರುವಾಗಿದೆ, ಆ ಕಾಂಗ್ರೆಸ್ಸಿನ ಅಧಪತನದ ಕೊನೆ ಮಳೆ ಸೆಪ್ಟೆಂಬರ್ದಾಗ ಹೊಡಿಬೋದು ಅಂತ ಹೇಳ್ಯಾರ ನನ್ನ ಪ್ರಕಾರ. That is the last nail in the coffin. ಇಲ್ಲಿವರೆಗೆ 2023 ಚುನಾವಣೆಯಿಂದ ಸೆಪ್ಟೆಂಬರ್ಗೆ 2.5 ವರ್ಷ ಮುಗೀತದೆ. 2.5 ವರ್ಷ ಮುಗೀತಂತಂದ್ರ ಒಂದು ಕ್ರಾಂತಿ ಆಗ್ತದ ಅಂತ ಹೇಳ. ಅದು ಕ್ರಾಂತಿ ಅಲ್ಲದು, ಅದು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯ ಕಾಂಗ್ರೆಸ್ ಸರ್ಕಾರದ ಮುಕ್ತಾಯದ ದಿವಸಗಳು ಖಚಿತ ಮತ್ತು ಅವರ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರದ ಶವದ ಕೊನೆಯ ಮೊಳೆ. ಯಾವುದು ಒಳ್ಳೆ. ಆಮೇಲಿಂದ ನಿಮ್ಗೆ ಇನ್ನೊಂದು ವಿಷಯ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. 1940-50ರಾಗ ನಾವೇನು 1947ರಾಗ ಸ್ವತಂತ್ರ ಬಂದ ಮೇಲೆ ಸಂವಿಧಾನ ರಚನೆ ಆಯ್ತು. 52ರಾಗ ಮೊದಲೇ ಇಲೆಕ್ಷನ್ ಆಯ್ತು. 52 was the first election. ಈ ಸಂವಿಧಾನ ರಚನಾ ಸಭೆ ಮುಗಿದು, ಅಂದ್ರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ತನ್ನ ಸಂವಿಧಾನವನ್ನ ಸಮರ್ಪಣೆ ಮಾಡಿ ಆನಂತರ ಲೋಕಸಭಾ ಇಲೆಕ್ಷನ್ ಆಗೋರಿಗೆ ಕಾಯ್ಲಿಲ್ಲ. ಮೊದಲನೇ ಇಲೆಕ್ಷನ್ ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ, ಆರ್ಟಿಕಲ್ 18 if my memory goes right, ಅದನ್ನು ತಿದ್ದುಪಡಿ ಮಾಡಿ ಇಲೆಕ್ಷನ್ ಆಗಿ ಮ್ಯಾಂಡೇಟ್ ಬರೋಗೂ ವೇಟ್ ಮಾಡ್ಲಿಲ್ಲ ನೆಹರು ಅವರು. ಸಂವಿಧಾನ ಬದಲಿ ಮಾಡ್ಯಾರ. ಇವ್ರು ಸಂವಿಧಾನ ಬಗ್ಗೆ ಮಾತಾಡ್ತಾರೆ ಇವರು. ಡಾಕ್ಟರ್ ಬಾಬಾ ಸಾಹೇಬ್ರಿಗೆ ಮತ್ತೆ ಈ ಖರ್ಗೆ ಮತ್ತು ನಮ್ಮ ಅಂದ್ರ ಪ್ರಿಯಾಂಕ್ ಖರ್ಗೆ ಮತ್ ನಮ್ಮ ಮುಖ್ಯಮಂತ್ರಿ ಏನ್ ಹೇಳಿದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿದವರು ಸಾವರ್ಕರ್ ಅಂತ. ಎಷ್ಟು ಮೂರ್ಖರಿದ್ದಾರೆ ಜನ ಅಂದ್ರ ಪತ್ರಕರ್ತರು ಪ್ರಶ್ನೆ ಕೇಳಲಿಕ್ಕೆ ಹೋದ್ರ ಅವ್ರ ಮೇಲೆ ಜೋರ್ ಮಾಡ್ತಾರೆ, ಅಧಿಕಾರದ ದಬ್ಬಾಳಿಕೆ ಮಾಡ್ತಾರೆ. ನಮ್ ಸಿದ್ದರಾಮಯ್ಯ ಅಂತ ಹಿಂಗೆಲ್ಲ ಮಾತಾಡ್ತಾರೆ ನೋಡಿರಿ ನೀವೆಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಅಭ್ಯರ್ಥಿ ನಾವು ಸಾವರ್ಕರ್ ಅವ್ರು ಹಾಕಿದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಅಭ್ಯರ್ಥಿ ಗೆದ್ದಾವ ಕಾಂಗ್ರೆಸ್ ಪಾರ್ಟಿ ಅವಲ್ಲ. ಬಾಬಾ ಸಾಹೇಬ್ರ ವಿರುದ್ಧ ಗೆದ್ದ ಅಭ್ಯರ್ಥಿಗೆ ಏನೂ ಸಾಧನೆ ಇರ್ಲಾರ್ದೆ ಪದ್ಮ ವಿಭೂಷಣ ಕೊಟ್ಟವ್ರು ಯಾರು?
ಇವರೆಲ್ಲ ಮಾಡಿದ್ದು ಕಿತಾಪತಿ, ಇವರೆಲ್ಲ ಮಾಡಿದ್ದು ಸಂವಿಧಾನಕ್ಕೆ ಅಪಮಾನ, ಇವರೆಲ್ಲ ಮಾಡಿದ್ದು ದೇಶಕ್ಕೆ ಮಾಡಿದಂತ ಅನ್ಯಾಯ. ಇದು ಬಿಟ್ಕೊಟ್ರಲ್ಲ, ಶ್ರೀಲಂಕಾಕ್ಕೆ ಒಂದು ದ್ವೀಪ ಬಿಟ್ಕೊಟ್ರಲ್ಲ, ಅದ್ರ ದ್ವೀಪದ ಹೆಸರು ನೆನಪಾಗ್ತಾ ಇಲ್ಲ. ಯಾವ ಸಂವಿಧಾನ ತಿದ್ದುಪಡಿ ಆಯ್ತು? ಬಾಂಗ್ಲಾದೇಶಕ್ಕೆ ಮತ್ತು ಚೈನಾಕ್ಕೆ ಜಾಗ ಬಿಟ್ಕೊಟ್ರಲ್ಲ, ಯಾವ ಸಂವಿಧಾನ ತಿದ್ದುಪಡಿ? ಅದೇ ಬಾಂಗ್ಲಾದೇಶಕ್ಕೆ ಜಾಗ ತಿದ್ದುಪಡಿ ಮಾಡಿ ಜಾಗ ಬಿಟ್ಕೊಟ್ರಲ್ಲ, ಯಾವ ಸಂವಿಧಾನ ತಿದ್ದುಪಡಿ ಆಯ್ತು? ಸಂವಿಧಾನಕ್ಕೆ ಘನಘೋರವಾದಂತಹ ಒಂದು ಅಪಚಾರವನ್ನ ಮಾಡಿದವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದಂತವರು ಯಾವ್ದಾದ್ರು ಒಂದು ಪಾರ್ಟಿ ಇದ್ರೆ ಅದು Congress party.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.